ಬೆಳಗಾವಿ ಅರಣ್ಯ ವಿಭಾಗ ವ್ಯಾಪ್ ಅರಣ್ಯ ವಿಭಾಗ ವ್ಯಾಪ್ತಿಯ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ದಿನಾಂಕ ಹದಿಮೂರು ರಂದು ಹದಿಮೂರು ಹನ್ನೊಂದು ರಂದು ಎಂಟು ಕೃಷ್ಣಮೃಗಗಳು ಹಾಗೂ ತದನಂತರ ಹದಿನೈದನೇ ತಾರೀಕಿನಂದು ಸುಮಾರು ಹತ್ತೊಂಬತ್ತು, ತದನಂತರ ಕೆಲವು ಮೂರು ಒಟ್ಟು ಹೀಗೆ ಹಲವು ಸುಮಾರು ಮೂವತ್ತೊಂದು ಕೃಷ್ಣಮೃಗಗಳ ಸಾವನ್ನ ಸಾವನ್ನಪ್ಪಿರ್ತವೆ. ಮೊದಲನೇ ಏನು ನಮಗೆ ಹದಿಮೂರನೇ ತಾರೀಕು ಏನು ಸ ಕೃಷ್ಣಮೃಗಗಳ ಸಾವನ್ನಪ್ಪಿದ್ವು, ತಕ್ಷಣವೇ ನಾವು ಮೇಲಾಧಿಕಾರಿಗಳಿಗೆ ಇದರದ್ದು ಮತ್ತು ನಮ್ಮ ಮೈಸೂರು ಝೂ ಅಥಾರಿಟಿಯಲ್ಲಿ ಅಂತ ಮೆಂಬರ್ ಸೆಕ್ರೆಟರಿ ಸರ್ಗೆ ಹಾಗೂ ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕಲ್ಲಿರ್ತಕ್ಕಂಥ ತಜ್ಞ ವೈದ್ಯರು ಮತ್ತು ಇತರೆ ತಜ್ಞ ವೈದ್ಯರೊಂದಿಗೆ ಸಂಪರ್ಕಿಸಿ ಮೇಲ್ನೋಟಕ್ಕೆ ಏನು ಪ್ರಾಥಮಿಕವಾಗಿ ರೋಗ ಲಕ್ಷಣಗಳನ್ನ ನಾವು ತಿಳಿಸಿದ ಮೇರೆಗೆ ಅವರು ಇದು ಮೋಸ್ಟ್ ಪ್ರಾಬಬ್ಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇರಬಹುದು ಅಂತ ಹೇಳಿ ತಿಳಿಸಿದರು. ಅದರ ಪ್ರಕಾರ ಅವರ ನೇತೃತ್ವದಲ್ಲಿ ಅವರ ಡೈರೆಕ್ಷನ್ನಂತೆ ಸಲಹೆಗಳಂತೆ ಟ್ರೀಟ್ಮೆಂಟ್ನ ಇಮಿಡಿಯೇಟ್ ಪ್ರಾರಂಭ ಮಾಡಲಾಗಿತ್ತು. ತದನಂತರ ಏನು ನಮ್ಮ ಮೇಲಾಧಿಕಾರಿಗಳು ಹಾಗೂ ಮಾನ್ಯ ಸಚಿವರು ಅವರ ಆದೇಶದಂತೆ ತಜ್ಞರು ಕೂಡ ಆಗಮಿಸಿ ಇದನ್ನು ಪೋಸ್ಟ್ ಮಾರ್ಟಮನ್ನು ನೆರವೇರಿಸಿ ಮತ್ತು ರೋಗ ಲಕ್ಷಣಗಳನ್ನ ಏನು ಪರಿಶೀಲಿಸಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇಂದನೇ ಆಗಿರ್ಬೋದು ಅಂತ ಪುನಃ ಕೂಡ ಶಂಕೆ ವ್ಯಕ್ತಪಡಿಸಿ ಟ್ರೀಟ್ಮೆಂಟನ್ನು ಮತ್ತು ಅದೇ ರೀತಿ ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡಿದ್ವಿ. ಹಾಗೆಯೇ ಈ ಒಂದು bacterial infection probably haemorrhagic septicaemia ಅಂತ ಹೇಳಿ ಅವರು ಸಸ್ಪೆಕ್ಟ್ ಮಾಡಿದರು. ಕನ್ನಡದಲ್ಲಿ ಅದಕ್ಕೆ ಗಳಲೆ ರೋಗ ಅಂತ ಹೇಳಿ ಹೇಳ್ತಾ ಹೇಳ್ತಾರೆ. ಅದರ ಈ ಹಿಂದೆ ಗುಜರಾತ್ನ ವಡೋದರಾದಲ್ಲಿ ಈ ರೋಗ ಕಂಡು ಬಂದಿದ್ದ ಮತ್ತು ಅದನ್ನು ಟ್ರೀಟ್ ಮಾಡಿದಂಥ ಡಾಕ್ಟರ್ ಅವರು ಕೂಡ ಡಾಕ್ಟರ್ದು ಒಂದು ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾನ್ಯ member secretary Karnataka zoo authority ಅವರು ಮತ್ತು ಎಕ್ಸ್ಪರ್ಟ್ಸ್ ಡಾಕ್ಟರ್ಸ್ ಏನು ಬಂದಿದ್ದರು ಅವರು, ನಾವು ಏನು ಬೆಳಗಾವಿ ಅರಣ್ಯ ವಿಭಾಗದ ಎಲ್ಲ ಏನು ಅಧಿಕಾರಿಗಳಿದ್ದಾರೆ, ಸಿ ಸಿ ಎಫ್ ಸರ್ ಇರ್ಬೋದು, ಮತ್ತು ನಾವು ಎಲ್ಲ ಸೇರಿ ಅದರದ್ದು ಸಮಾಲೋಚನೆ ಮಾಡಿ ವಿಡಿಯೋ ಸಂವಾದದ ಮೂಲಕ ಗುಣಲಕ್ಷಣಗಳು ಮತ್ತು ಟ್ರೀಟ್ಮೆಂಟನ್ನು ಅವರೊಂದಿಗೆ ಚರ್ಚೆ ಮಾಡಲಾಗಿತ್ತು. ಸೊ ಅವರು ಕೂಡ ಗುಣಲಕ್ಷಣಗಳು ಮತ್ತು ಏನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ ಅದು ಸರಿ ಇದೆ ಅಂತ ಹೇಳಿ ಅವರು ತಿಳಿಸಿದರು. ಅದರಂತೆಯೇ ಟ್ರೀಟ್ಮೆಂಟ್ ಫರ್ದರ್ ಕಂಟಿನ್ಯೂ ಮಾಡಿದ್ವಿ. ಇವತ್ತು ಇಂದು ನಮಗೆ ಅಧಿಕೃತವಾಗಿ ಏನು ಇಂಡಿಯನ್ Institute of Animal Health and Veterinary Biologicals ಅಲ್ಲಿಂದ ನಮಗೆ ಅಧಿಕೃತವಾಗಿ ಲ್ಯಾಬ್ ವರದಿ, ಪರಿಶೀಲನೆ ವರದಿ ಬಂದಿದ್ದು, ಅವರು ಹಿಮೊರಾಜಿಕ್ ಸೆಪ್ಟಿಸೀಮಿಯಾ ಇರುವುದು ಪಿ ಸಿ ಆರ್ ಮುಖಾಂತರ ದೃಢಪಟ್ಟಿದೆ ಮತ್ತು ದೃಢಪಟ್ಟಿದೆ ಅಂತ ಹೇಳಿ ವರದಿಯನ್ನು ಸಲ್ಲಿಸಿದ್ದಾರೆ. ಈಗಾಗಲೇ ನಾವು ಈ ಬೆಳಗಾವಿ ಬೆಳಗಾವಿ ಕಿತ್ತೂರು ರಾಣಿ ಚೆನ್ನಮ್ಮ ಝುವಾಲಜಿ ನಮ್ಮದು ಏನು ಝೂ ಇದೆ, ಮೃಗಾಲಯ ಇದೆ, ಅಲ್ಲಿ ಅಗತ್ಯವಿರ್ತಕ್ಕಂಥ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನ ನಾವು ತಗೊಂಡಿದ್ದೀವಿ. ತಾವು ಕೂಡ ಅದನ್ನು ನೋಡಿದ್ದೀರಿ. ಇತರೆ ಪ್ರಾಣಿಗಳಿಗೆ ಹರಡದಂತೆ ಅಗತ್ಯವಾದ ಎಲ್ಲ ಏನು ಔಷಧಿ ಸಿಂಪಡಣೆಗಳಿರ್ಬೋದು, ಅವುಗಳನ್ನು ಸ್ವಲ್ಪ ಹೆಚ್ಚಿನ ಅಂತರದಲ್ಲಿ ಇಡೋದಾಗಿರ್ಬೋದು. ಇತರೆ ಏನು ಡಿಯರ್ಸ್ ಇದೆ, ಬೇರೆ ಬೇರೆ ಜಾತಿಯ ಹರ್ಬಿವೋರ್ಸ್ ಇದೆ, ಸಸ್ಯಾಹಾರಿ ಪ್ರಾಣಿಗಳನ್ನ ನಾವು ಪ್ರ ಅವನ್ನ ಸೇಫ್ ಝೋನಲ್ಲಿ ಇಟ್ಟು ಅವುಗಳಿಗೆ ಕೂಡ ಪ್ರೊಫೈಲೆಟಿಕ್ ಟ್ರೀಟ್ಮೆಂಟ್ ಅಂತ ಹೇಳಿ ಡಾಕ್ಟರ್ ಅವರ ಏನು ಅಡ್ವೈಸ್ ಮೇಲೆ, ತಜ್ಞರು ಅವರೊಂದಿಗೆ ಅಡ್ವೈಸ್ ಮೇಲೆ ಇಲ್ಲಿ ಮತ್ತು ಬಂದಿರತಕ್ಕಂಥ ಇನ್ನೊಬ್ಬರು ತಜ್ಞರು ಅದನ್ನು ಇತರೆ ತಜ್ಞರ ಅಡ್ವೈಸಸ್ ಮೇಲೆ ಕಂಟಿನ್ಯೂ ಮಾಡಿದ್ದಾರೆ ಟ್ರೀಟ್ಮೆಂಟ್ಸ್ನ. ಇವಾಗ ಪ್ರಸ್ತುತವಾಗಿ ಏನು ಏಳು ಕೃಷ್ಣ ಮೃಗಗಳು ಉಳಿದಿದೆ, ಅವು ಇವತ್ತಿಗೆ ಚೆನ್ನಾಗಿ ಆಹಾರವನ್ನು ತಿಂದು ಹೆಲ್ದಿಯಾಗಿ ಕಂಡುಬಂದಿದೆ. ಈಗಾಗಲೇ ಹಿಂದೆಯೇ ನಾವು ಡಾಕ್ಟರ್ಸು ಮತ್ತು ತಜ್ಞರು ಹೇಳಿದಾಗೆ ಇದಕ್ಕೆ ಅಬ್ಸರ್ವೇಷನ್ ಪೀರಿಯಡ್ ಅಂತ ನಾವು ಕರಿತೀವಿ. ಪ್ರಸ್ತುತವಾಗಿ ಅವು ಹೆಲ್ತಿಯಾಗಿ ಚೆನ್ನಾಗಿದೆ. ಇನ್ನು ಕೆಲವು ದಿನಗಳವರೆಗೆ ನಾವು ಅದನ್ನು ಅಬ್ಸರ್ವೇಷನ್ ಅಲ್ಲಿ ನೋಡ್ತಾ ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡಿದ್ದೀವಿ. ಇತರೆ ಪ್ರಾಣಿಗಳಿಗೂ ಕೂಡ ಪ್ರೊಫೈಲೆಟಿಕ್ ಅಂದರೆ ಇಮ್ಯುನಿಟಿ ಬೂಸ್ಟಿಂಗ್ ಕ್ರಮಗಳನ್ನು ಕೈಗೊಳ್ಳಲಾಗ್ತದೆ.
ಸರ್, ಇದು ಯಾವ ರೀತಿ ಬರುತ್ತೆ ಸರ್ ಕಾಯಿಲೆ?
ಸರ್, ಇದು ಹೆಂಗೆ ಬಂತು ಅಂತ ಏನಾದ್ರು ಗೊತ್ತಾಯ್ತಾ?
ಬ್ರೇಕ್ಔಟ್ ಹೇಗೆ ಇತ್ತು ಅಂತ?
ಇಲ್ಲ, ಅದು
ಹೆಂಗೆ ಬಂತು? ಯಾವ್ದಾರು ಪ್ರಾಣಿಯಿಂದ ಬಂತ ಅಥವಾ ಏನು ಫುಡ್ನಿಂದ ಬಂತ, ನೀರಿನಿಂದ ಬಂತ, ಅಲ್ಲಿ ವ್ಯವಸ್ಥೆಯಿಂದ ಬಂತ, ಹೆಂಗೆ ಬಂತು ಅಂತ?
ಇಲ್ಲ. ಈಗ ನಾವಲ್ಲಿ ವ್ಯವಸ್ಥೆ ಬಗ್ಗೆ ನೋಡೋದಾದರೆ ಯಾವುದೇ ರೀತಿಯ ಆ ರೀತಿ ವ್ಯವಸ್ಥೆಯಲ್ಲಿ ಯಾವುದೇ ಮೇಲ್ನೋಟಕ್ಕೆ ನಮಗೆ ಲೋಪ ಅಲ್ಲಿ ಕಂಡು ಬಂದಿಲ್ಲ. ಡಾಕ್ಟರ್ಸ್ ತಜ್ಞರ ಅಭಿಪ್ರಾಯ ಏನಿದೆ, ಇದು ಬರೋದಕ್ಕೆ ಇದು ಹೊರಗಡೆಯಿಂದ ಬರಬೇಕು ಅಥವಾ ಈ ಡಿಸೀಸ್ ಯಾವಾಗಲೂ ಕ್ಯಾರಿ ಕ್ಯಾರಿಯರ್ಸ್ ಆಗಿ ಆ ಅನಿಮಲ್ಸಲ್ಲೇ ಕ್ಯಾರಿಯರ್ಸ್ ಆಗಿ ಅಲ್ಲಿ ಅನಿಮಲ್ಸಲ್ಲಿ ಇರುತ್ತೆ. ಯಾವಾಗ ಅದಕ್ಕೆ ಪರಿಸ್ಥಿತಿ ವಾತಾವರಣದಲ್ಲಿ ಏರುಪೇರಾದಾಗ ಅಥವಾ ಅವರ ಬಾಡಿನಲ್ಲಿ ಸ್ಟ್ರೆಸ್ ಆದಾಗ, ವಾತಾವರಣ ಏರುಪೇರು ಅಥವಾ ಇನ್ನಿತರ ಕಾರಣಗಳಿಂದ ಆವಾಗ ಸ್ಟ್ರೆಸ್ ಆದಾಗ ಇವು ಎಕ್ಸ್ಪ್ರೆಸ್, ಈ ಬ್ಯಾಕ್ಟೀರಿಯಾಸ್ ಎಕ್ಸ್ಪ್ರೆಸ್ ಆಗುತ್ತೆ. ಈ ಎರಡು ಕಾರಣಗಳನ್ನ ಕೂಡ ಇನ್ನು ಅವಲೋಕಿಸ್ತಾ ಇದ್ದೀವಿ. ನಮ್ಮ ಏನು ತಜ್ಞರು ಅವರನ್ನು ಇನ್ನು ಜಿನೋಮಿಕ್ ಸೀಕ್ವೆನ್ಸ್ಗೆ ಅದನ್ನು ರಿಕ್ವೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಫರ್ದರ್ ಅವರು ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವು ಬಹುಶಃ ಅವರು ಈಗ ಹೇಳಿರೋದು ಬಹುಶಃ ಇದು ಕೆರಿಯರ್ ಇದ್ದು ಅದರಿಂದ ಏನು ಎನ್ವೈರ್ನ್ಮೆಂಟಲ್ ವೇರಿಯೇಷನ್ಸಿಂದ ಬಂದಿರೋದು ಚಾನ್ಸಸ್ಸು ಕೂಡ ಇದೆ ಅಂತ ಹೇಳಿ, ಅದು ಒಂದು ಕಾರಣ ಇರಬಹುದು ಅಂತ ಹೇಳಿ ಹೇಳಿ ಹೇಳ್ತಾ ಇದ್ದಾರೆ.
ಸರ್, ನ್ಯಾಡ್ರೆಸ್ಸಿಂದ ಆಲ್ರೆಡಿ ಸೆಪ್ಟೆಂಬರಲ್ಲಿ ಒಂದು ಸಾರಿ ವೈಟ್ ಅಲರ್ಟನ್ನು ಕೊಟ್ಟಿದ್ದರು ಪಶುಸಂಗೋಪನಾ ಇಲಾಖೆಗೆ. ಪಶುಸಂಗೋಪನಾ ಇಲಾಖೆ ಮತ್ತು ಅರಣ್ಯ ಇಲಾಖೆ ಎಲ್ಲಿ ಝೂ ಇದೆ ಅಲ್ಲಿ ಕೋಆರ್ಡಿನೇಷನಲ್ಲಿ ಕೆಲಸ ಮಾಡಬೇಕು. ಈ ವಿಚಾರದಲ್ಲಿ ಕಂಪ್ಲೀಟ್ಲಿ ಫೇಲ್ಯೂರ್ ಆಗಿದೆ ಅಂತ ಅನಿಸ್ತಾ ಇಲ್ಲ.
ಸೆಪ್ಟೆಂಬರಲ್ಲಿ ಬಂದಿದೆಯಾ?
ಸೆಪ್ಟೆಂಬರಲ್ಲಿ ಬಂದಿದೆ ಅಂತ ಆಲ್ರೆಡಿ ಅವರು ಇದನ್ನು ಮಾಡಿದ್ದಾರೆ.
ಯಾರು?
ನ್ಯಾಡ್ರೆಸ್ನವರು ಸೈಂಟಿಸ್ಟು ಕ್ರೂ ಹೇಳಿದ್ದಾರೆ, ರಿಪ್ಲೈ ಮೀಡಿಯಾಗಳಿಗೆ ಕೊಟ್ಟಿದ್ದಾರೆ.
ನಾಡ್ರೆಸ್ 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 ಅವರ
ಹೌದು, ಸೆಪ್ಟೆಂಬರ್ ಅಲರ್ಟ್ ಮಾಡಿದ್ವಿ ನಾವು, ಪಶುಸಂಗೋಪನಾ ಇಲಾಖೆ ಮತ್ತು ಪಶು ಸೇವಾ ಇಲಾಖೆ ಅವರಿಗೆ ನಾವು ಹೇಳಿದ್ವಿ ಅಂತ.
ನಾನು ನಿನ್ನೆ ಎ ಡಿ ಅವ್ರ ಜೊತೆ ನಾವು ಮಾತಾಡಿದ್ವಿ. ನಮಗೆ ಅದ್ರ ಬಗ್ಗೆ ಅವರು ಕೂಡ ನಮ್ಗೆ ಮಾಹಿತಿ, ಅದು ಸಂಪೂರ್ಣವಾಗಿ ಅವರು ನಮಗೆ ಮಾಹಿತಿ ಅವ್ರಿಗೂ ವಿಚ್ ವಿಚಾರಿಸ್ಬೇಕಿದೆ, ಅವರನ್ನು ಅವರೇ ಹೇಳಬೇಕಿದೆ ಬಂದಿದೆಯಾ ಏನು ಕಳಿಸಿದ್ದಾರೆ ಅಂತೇಳಿ ಒಂದು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್. ಎರಡನೇದಾಗಿ ನಮಗೆ ನನಗಿರೋ ಮಾಹಿತಿ ಪ್ರಕಾರ ಇದು ಜಾನ್ವರಿ ನಂತರ ಇದು ಬರ್ಬೋದು ಅನ್ನೋದು ನಿವೇದಿ ಸಾಫ್ಟ್ವೇರಲ್ಲಿ ನಿವೇದಿ ವೆಬ್ಸೈಟಲ್ಲಿ ಇದೆ ಅಂತ ಹೇಳಿ ನಮಗೆ ತಿಳಿದು ಬಂದಿತ್ತು ಜಾನ್ವರಿ ನಂತರ ಜಾನ್ವರಿ ನಂತರ. ಸೊ ಅದ್ರ ಜೊತೆಗೆ ಇದು ನಮ್ಮ ಏನು ಬ್ಲ್ಯಾಕ್ ಬಕ್ಸ್ ಮತ್ತು ಡಿಯರ್ಸ್ ಏನಿದೆ ವ್ಯಾಕ್ಸಿನೇಷನ್ಸ್ ಮಾಡಬೇಕು ಅನ್ನೋದು ತಮ್ಮದೆಲ್ಲರದು ಕೆಲವರು ಅದನ್ನು ಹೇಳ್ತಾ ಇದ್ದಾರೆ. ಬಹುತೇಕ ನನಗೆ ಇರುವ ಮಾಹಿತಿ ಪ್ರಕಾರ ಯಾವುದೇ ಏನು ಡಿಯರ್ಸ್ ಪರ್ಟಿಕ್ಯುಲರ್ಲಿ ಕೃಷ್ಣಮೃಗಗಳೇನಿದೆ ಇದು ನಾವು ವ್ಯಾಕ್ಸಿನ್ ಮಾಡೋದಕ್ಕೆ ತುಂಬ ಕಷ್ಟ. ಯಾಕೆಂದರೆ ಡಿಯರ್ಸಲ್ಲಿ ಪರ್ಟಿಕ್ಯುಲರ್ಲಿ ಬ್ಲ್ಯಾಕ್ ಬಕ್ಸಲ್ಲಿ ಕ್ಯಾಪ್ಚರ್ ಮಯೋಪತಿ ಅಂತ ಹೇಳಿ ನಾವು ಅದನ್ನು ಕರಿತೀವಿ. ಏನಾದರೂ ಅದನ್ನು ನಾವು ಹಿಡಿಯೋದಕ್ಕೆ ಹೋದಾಗ ಅದು ಬಹುತೇಕವಾಗಿ ಹಾರ್ಟ್ ಅಟ್ಯಾಕಿಂದಲೇ ಸಾಯ್ತಕ್ಕಂಥ ಚಾನ್ಸಸ್ಸು ತುಂಬ ಇರುತ್ತೆ. ಹಾಗಾಗಿ ಆ ಇದು ರಿಸ್ಕು ತೊಗೊಳ್ಳೋದು ಎಲ್ಲಿ ಜನರಲಿ ಎಲ್ಲೂ ತೊಗೊಳ್ಳಲ್ಲ ಅದನ್ನು.
ಸರ್, ಈಗ ಒಂದೇನಂತಂದ್ರೆ ಇದು ಸೋಂಕು ಮಾರಕ ಕಾಯಿಲೆ. ಸೊ ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಏನಾದರೂ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸ್ತಾ ಇದ್ದಾರೆ? ಯಾಕಂದ್ರೆ ಈ ಸಾಕು ಪ್ರಾಣಿಗಳಿಗೂ ಬರ್ಬೋದು, ಜೂದಲ್ಲಿ ಎಷ್ಟು ಪ್ರಾಣಿಗಳಿದಾವೆ ಅವುಗಳು ಅದ್ರ ಜೊತೆಗೂ ಸಾಕು ಪ್ರಾಣಿ ಬರ್ಬೋದು ಅನ್ನುವಂಥದ್ದು.
ಹೌದು, ಈಗ ನಮ್ಮ ಝೂನಲ್ಲಿ ಇತರೆ ಇದು ಈ ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನಿದೆ ಇದು ಸಸ್ಯಾಹಾರಿ ಪ್ರಾಣಿಗಳಿಗೆ ಬರ್ತಕ್ಕಂಥ ರೋಗ ಅಂತ ತಜ್ಞರು ಹೇಳ್ತಾರೆ. ನಮ್ಮ ಮೃಗಾಲಯದಲ್ಲಿರ್ತಕ್ಕಂಥ ಸಸ್ಯಾಹಾರಿ ಪ್ರಾಣಿಗಳಿಗೆ ನಾನು ಆಗಲೇ ಹೇಳಿದಾಗೆ ಅಗತ್ಯವಿರತಕ್ಕಂಥ ಸೇಫ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಜೊತೆಗೆ ನಾವು ಈ ಎನ್ಕ್ಲೋಸರ್ಸ್ ಸುತ್ತಮುತ್ತ ಹಾಗೂ ರಸ್ ಆ ರಸ್ತೆಗಳಲ್ಲಿ ಅಗತ್ಯ ಏನು ಔಷಧಿಗಳ ಸಿಂಪಡಣೆ ಮಾಡೋದಾಗಲಿ, ಮತ್ತು ಉಳಿದ ಸಸ್ಯಾಹಾರಿ ಪ್ರಾಣಿಗಳಿಗೆ immunity booster treat immunity immunity booster ಕ್ರಮಗಳನ್ನಾಗಲಿ ಹಾಗಾಗಲಿ ಕೈಗೊಳ್ತಾ ಇದ್ದೀವಿ. ಉಳಿದಂತೆ ಇದು ಇತರೆಡೆಗೆ ಹರಡದಂತೆ ನಮ್ಮಲ್ಲಿ ಏನು ಝೂ ಕೀಪರ್ಸ್ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಸ್ಟ್ರಿಕ್ಟಾಗಿ ಏನು ಕ್ವಾರಂಟೈನ್ಸ್ದು ಮತ್ತು ಮೆಷರ್ಸ್ ಏನಿದೆ, ಜೊತೆಗೆ ಅವರು ಒಂದು ಝೂ ಒಂದು ಎನ್ಕ್ಲೋಜರ್ಸಿಂದ ಇನ್ನೊಂದು ಎನ್ಕ್ಲೋಜರ್ಸ್ಗೆ ಹೋಗದೇ ಇರೋ ಥರ, ಮತ್ತು ಅವರು ಸ್ಟೆ ಸ್ಟೆರಿಲೈಸ್ ಮಾಡಿ ಸ್ಯಾನಿಟೈಸ್ ಮಾಡಿಕೊಂಡು ಒಳಗಡೆಯಿಂದ ಒಳಗಡೆಗೆ ಎಂಟ್ರ್ ಆಗೋದು, ಹೊರಗಡೆಗೆ ಬರೋದಕ್ಕೆ ನಾವು ಫಾಲೋ ಮಾಡ್ತಾ ಇದ್ದೀವಿ. ವೆಹಿಕಲ್ಸ್ಗೂ ಕೂಡ ನಾವು ಈಗಾಗಲೇ ಸ್ಟೆರಿಲೈಸೇಷನ್ಸು ಮತ್ತು ಡಿಸ್ಇನ್ಫೆಕ್ಷನ್ಸನ್ನು ಡಿಸ್ಇನ್ಫೆಕ್ಟೆಂಟ್ ನಾವು ಹಾಕ್ತಾ ಇದ್ದೀವಿ. ಇದಲ್ಲದೇ ಇದು ತಾವು ಹೇಳೋ ಹಾಗೆ ಇತರೆ ಸಾಕು ಪ್ರಾಣಿಗಳಿಗೆ ಹರಡ್ತಕ್ಕಂಥ ಚಾನ್ಸಸ್ ಕೂಡ ಇರೋದರಿಂದ ಈಗಾಗಲೇ ಸಂಬಂಧಪಟ್ಟಂಥ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್, ಪಶುಸಂಗೋಪನಾ ಇಲಾಖೆಗೆ ನಾವು ಇದಕ್ಕಾಗಲೇ ಅಗತ್ಯ ಮುನ್ನೆಚ್ಚರಿಕೆ ಕೈಗೊಳ್ಳೋದಕ್ಕೆ ಈಗಾಗಲೇ ಮನವಿ ಮಾಡಿದ್ದೀವಿ. ಅದು ಕೂಡ ಅವರು ಅದನ್ನು ಕೂಡ ಅವ್ರದ್ದು ಅವ್ರ ಗಮನಕ್ಕೆ ಈಗಾಗಲೇ ಅದನ್ನು ತರಲಾಗಿದೆ.
ಈಗ ವ್ಯಾಕ್ಸಿನೇಷನ್ ವ್ಯಾಕ್ಸಿನೇಷನ್ ವಿಚಾರ ಹೇಳಿ.
ಸರ್, ಈಗ ಏನಾಗಿದೆ, ಅವ್ರ ಎನ್ಕ್ಲೋಜರ್ಸ್ ಏನವಲ್ಲ ಸರ್, ಈಗ emu enclosure, sambar enclosure, spotted deer enclosures ಅವೆಲ್ಲ ಸರ್ ಆ ಥರ ಸೆಂಟರ್ದಲ್ಲಿ ಇದು ಬ್ಲ್ಯಾಕ್ ಬಕ್ ಎನ್ಕ್ಲೋಜರ್ ಇತ್ತು. ಸೊ ಆ ಅನಿಮಲ್ಸ್ ಹೆಲ್ತ್ ಏನಾದರೂ ಮಾನಿಟರ್ ಮಾಡ್ತಾ ಇದ್ದೀರಾ?
ಹೌದು, ಈಗಾಗಲೇ ನಾನು ಹೇಳಿದಾಗೆ ಎಕ್ಸ್ಪರ್ಟ್ ಡಾಕ್ಟರ್.